ನಮಸ್ತೆ. ಈ ವಿಡಿಯೋದಲ್ಲಿ ನಾನು ಖೇಚರಿ ಮುದ್ರೆನ ಹೇಳ್ಕೊಡ್ತೀನಿ. ಅತ್ಯಂತ ಪ್ರಭಾವಶಾಲಿ, ಅತ್ಯಂತ ಪವರ್ಫುಲ್ ಆದ ಮುದ್ರೆ. ನಿಮ್ಮ ಏನೇ ಭಯ, ಒತ್ತಡ, ಟೆನ್ಷನ್ ಏನೇ ಇದ್ದರೆ ಐದು ನಿಮಿಷ ಟಕ ಟಕ ಅಂತ ತೆಗೆದಾಕತ್ತೆ. ಅಷ್ಟು ಪವರ್ಫುಲ್ ಆದ ಮುದ್ರೆ. ಪ್ರಾಕ್ಟೀಸ್ ಮಾಡಬೇಕು. ಎಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು? ಎಲ್ಲಿ ಯಾವಾಗ ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು. ನಿದ್ರೆ ಬರ್ತಾ ಇಲ್ವಾ? ಪ್ರಾಕ್ಟೀಸ್ ಮಾಡಿ. ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದೀರಾ? ಪ್ರಾಕ್ಟೀಸ್ ಮಾಡಿ. ಸುಮ್ಮನೆ ಕೂತಿದ್ದೀರಾ? ಪ್ರಾಕ್ಟೀಸ್ ಮಾಡಿ. ಪ್ರಾಣಾಯಾಮದಲ್ಲಿ ಆಲೋಚನೆ ಬರ್ತಾ ಇದೆಯಾ? ಪ್ರಾಕ್ಟೀಸ್ ಮಾಡಿ. ಧ್ಯಾನದಲ್ಲಿ ಆಲೋಚನೆ ಕಿರಿಕಿರಿ ಮಾಡ್ತಾ ಇದೆಯಾ? ಪ್ರಾಕ್ಟೀಸ್ ಮಾಡಿ. ಎಲ್ಲ ಕಡೆ ಅಭ್ಯಾಸ ಮಾಡಿ. ಕೆಲಸ ಮಾಡ್ತಾ ಮಾಡಿ, ಎಲ್ಲ ಮಾಡ್ಬೋದು. ಖೇಚರಿ ಮುದ್ರೆ ಹೇಗೆ ಅಂದರೆ, ಈ ನಾಲಿಗೆನ ಹಿಂಗೆ ಮೇಲಿನ ಅಂಗಳಕ್ಕೆ ತಾಗಿಸಿಟ್ಕೊಳ್ಳೋದಷ್ಟೇ. ಆಯಿತಾ? ತಾಗಿಸಿಟ್ಕೊಳ್ಳಿ. ಗಮನ ನಾಲ್ಗೆ ತುದಿ ಮೇಲಿರಲಿ. ನಾಲ್ಗೆ ತುದಿನ ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಎಳ್ಕೊಳ್ಳೋ ಪ್ರಯತ್ನ ಮಾಡಿ. ರೂಢಿ ಆಗ್ತಾ ಆಗ್ತಾ ಅದನ್ನು ಹಿಂದಕ್ಕೆ ಎಳ್ಕೊಳ್ಳೋ ನಿಮಗೆ ಬರುತ್ತೆ. ತಾಗಿಸಿ ಇಟ್ಕೊಳ್ಳಿ. ಪದೇ ಪದೇ ಸ್ಲಿಪ್ ಆಗುತ್ತೆ, ಆಗಲಿ, ಮತ್ತೆ ಮತ್ತೆ ಇಟ್ಕೊಳ್ಳಿ. ನೀವು ಎಷ್ಟೇ ಪವರ್ಫುಲ್ ಆದ ಆ್ಯಂಗ್ಸೈಟಿ, ಡಿಪ್ರೆಷನ್ ಅದು ಏನೇ ಇದ್ದರೂ ದಿನೇ ದಿನೇ ಅಭ್ಯಾಸ ಮಾಡಿ. ಇದು ನಿಮ್ಮನ್ನು ಎಲ್ಲ ನೆಗೆಟಿವಿಟಿಯಿಂದ ಹೊರಗಡೆ ತರುವಂಥ ಅತ್ಯಂತ ಪ್ರಭಾವಶಾಲಿ ಇದು. ನನಗೆ ಭಾಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ ಇದನ್ನು ನಿಮಗೆ ಕೊಡಲಿಕ್ಕೆ. ಇದನ್ನು ನೀವು ದಯವಿಟ್ಟು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. Very powerful and very very useful. ಸಖತ್ತು ಪವರ್ಫುಲ್ ಅಂದರೆ ಸಖತ್ತು ಪವರ್ಫುಲ್. ಓಕೆನಾ?